ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಈಗ ನಿಮ್ಮ ಕೈಯಲ್ಲಿ ಒಂದು ವಸ್ತು ಇದೆ. ಸೊ ಇದ್ರದ್ದು ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಪರಿಚಯ ಮಾಡಿಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಸ್ತು ಏನು ಮೇಡಮ್ ಇದು? ಒಂದು ಸ್ವಲ್ಪ ಹಂಗೆ ತೋರಿಸ್ಕೊಂಡು ಇದ್ರ ಬಗ್ಗೆ ತಿಳಿಸಿ.
ಇದು ಬಂದು ನಾಗ, ನಾವು ನಮ್ಮ ಯಾರ ಮೇಲೆ ನಾಗ ಇದ್ದರೆ ಅವರು ಬಂಧನ ಮಾಡೋದು ಇದು.
ಹಾಂ, ಓಕೆ ಓಕೆ.
ಅವರು ಇವಾಗ ನಾಗ ಆತ್ಮ ಇರುತ್ತೆ, ಆ ನಾಗ ಬಂದು ಮಾತಾಡಲ್ಲ, ಹಂಗಾಗಿ ಇದರಿಂದ ನಾವು ಬಂಧನ ಮಾಡ್ತೀವಿ.
ಹಾಂ ಹಾಂ, ಓಕೆ.
ಇದು ನಾಗಕ್ಕೆ ಮಾತ್ರ ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ದೈವ, ಯಾರ ಮೇಲೆ ದೇವರು ಇರುತ್ತೆ ಅವರಿಗೆ ನಾವು ವಾಕ್ ಸಿದ್ಧಿ ಮಾಡಲಿಕ್ಕೆ ಇದು ಮಾಡ್ತೀವಿ.
ಓಕೆ.
ಇದು ಯಾವುದು ಅಂತ ಬೇಡ ಹೆಸರು, ಬಟ್ ದೇವ್ರಿಗೆ ಸಂಬಂಧಪಟ್ಟಿದ್ದ ವಿಷಯಗಳೆಲ್ಲ ಇದು ಸಂಬಂಧಪಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಮರದ್ದು ಒಂದು ಚಕ್ಕೆನಾ ಇಲ್ಲ ಒಂದು?
ಹೌದು, ಒಂದು ಚಕ್ಕೆ, ಮರದ ಪೀಸ್ ಚಕ್ಕೆ ಇದು.
ಎಷ್ಟು ವರ್ಷ ಹಳೇದು ಇರ್ಬೋದು ಇದು?
ತುಂಬ ಹಳೇದಿದು.
ಹಾಂ ಹಾಂ.
ಇದನ್ನು ಈ ಥರ ನಾವು ಬಂದು ಮಾಡಿಟ್ಟಿದ್ದೀವಿ.
ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಇದೆ?
ಆಯಿತು, ಇದು ಒಂದು 10 ವರ್ಷದಿಂದ ನಮ್ಮ ಹತ್ರ ಇದೆ.
ಓಕೆ. ಅದಕ್ಕೆ ಬಟ್ಟೆ ಎಲ್ಲ ಹಾಕಿ ಸೇಫ್ಟಿ ಮಾಡಿದ್ದೀರಾ?
ಹೌದೌದು, ಅದು ನೀರು ನೆನೆದ್ರೆ ಏನು ಆಗಬಾರ್ದಂತ ಅದಕ್ಕೆ ನಾನು ಈ ಥರ ಮಾಡಿಟ್ಟಿದ್ದೀನಿ.
ಹಾಂ, ಓಕೆ.
ಇದಕ್ಕೆ ದೈವಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಮೈ ಮೇಲೆ ಬರ್ಸ್ಲಿಕ್ಕೆ, ಮತ್ತು ದೇವ್ರಿಗೇನು ಕಟ್ಟು ಹಾಕಿರ್ತಾರಲ್ವ, ಕಟ್ಟು ಬೀಳುತ್ತೆ ಅಂತ ಹೇಳ್ತಾರೆ, ಅದು ಬಿಡಿಸ್ಲಿಕ್ಕೆ, ಮತ್ತು ನಾಗಗಳಿಗೆ ಮೇನಾಗಿ ನಾಗಗಳಿಗೆ ತೊಂದರೆ ಇದ್ದರೆ ಇದನ್ನ ನಾವು ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಉಪಯೋಗಿಸ್ಕೊಂಡು ಇದನ್ನ ಮಂತ್ರ ಇದೆ, ಆ ಮಂತ್ರದಿಂದ ನಾವು ಸರಿ ಮಾಡ್ತೀವಿ.
ಇದ್ರ ಬಗ್ಗೆ ನಿಮ್ಗೆ ಹೆಂಗೆ ಪರಿಚಯ ಆಯಿತು? ಹೆಂಗೆ ನಿಮ್ಮ ಕೈಗೆ ಸೇರ್ತಿದ್ದು?
ಇದು ನಾನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ನರಸಿಂಹ ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ
ಅಲ್ಲೋಗಿ ಒಂದು ಮರ ಐತಾ, ಮರದ ಹತ್ರ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿ ಜಪ ಮಾಡ್ತೀನಿ.
ಹ್ಞೂ
ಹೋದ್ರೆ 1 ಅವರ್ ಕುತ್ಕೊಂಡು ಜಪ ಮಾಡ್ತೀನಿ.
ಹ್ಞೂ
ಅಲ್ಲಿ ಹೋದಾಗ ಅಮ್ಮ ಬಂದು ಹೇಳ್ತು, ಅದರಲ್ಲಿ ಒಂದು ಚಕ್ಕೆ ಬರೋದು ಇದೆ, ಅದನ್ನು ನೀನು ತೊಗೊಂಡು ಮನೆಗೆ ತೊಗೊಂಡು ಹೋಗು ಅಂತ ಅಷ್ಟೇ ಹೇಳ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾನು ಎಲ್ಲ ಕಡೆ ಕಿತ್ತಿ ನೋಡ್ತೀನಿ, ಯಾವುದು ಬರ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಮ್ಮ ಹೇಳ್ತು ಬರ್ತಾನೆ ಇಲ್ಲ ಅಂದ್ಬಿಟ್ಟು ಮೇಲೆ ಹಿಂಗೆ ಕೈ ಹಾಕಿ ಹಿಂಗೆ ನಿಂತ್ಕೊಂಡಿದ್ದೆ, ಯಾವುದು ಬರ್ತಾ ಇಲ್ಲ ಬಿಡು ಅಂತ.
ಹ್ಞೂ ಹ್ಞೂ.
ಹಿಂಗೆ ಕೈಲೇ, ಅದು ಕೈಲೇ ಬಂದ್ಬಿಡ್ತು ಹಂಗೆ.
ಅದೇ ಚಕ್ಕೆ.
ಹಾಂ, ಕೈಲಿ ಬಂದ ತಕ್ಷಣ ಓ ಇದೇ ಇರಬೇಕೇನೋ ಅಂತ ತೊಗೊಂಡು ಬಂದೆ.
ಓಕೆ. ಹ್ಞೂ ಹ್ಞೂ
ತೊಗೊಂಡು ಬಂದು ಮನೆಯಲ್ಲಿ ಇಟ್ಟಿದ್ದೆ.
ಹ್ಞೂ ಹ್ಞೂ
ಮತ್ತು ಅಮ್ಮನ ಕರೆಸಿ ಕೇಳಿದಾಗ, ಇದು ನೀನು ಮುಂದೆ ನಿನಗೆ ಗೊತ್ತಾಗುತ್ತೆ, ಇದರಿಂದ ಏನೇನು ಕೆಲಸ ಆಗುತ್ತೆ ಅಂತ ಗೊತ್ತಾಗುತ್ತೆ, ಮುಂದೆ ಉಪಯೋಗಿಸ್ಕೊತೀಯ, ಇದನ್ನ ತೊಗೊಂಡು ಇಟ್ಬಿಟ್ಟು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡು ಅಂತ ಹೇಳ್ತು.
ಹ್ಞೂ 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 ಹ್ಞೂ
ಆವಾಗ ನಾನು ಹಂಗೆ ಇಟ್ಟು ಪೂಜೆ ಮಾಡ್ತಿದ್ದೆ.
ಹ್ಞೂ
ಮತ್ತೊಂದು ಸರಿ ಸ್ವಲ್ಪ ದಿನ ಬಿಟ್ಟು ಬಂದ್ಬಿಟ್ಟು, ಇಲ್ಲ ಇದಕ್ಕೆ ಬಟ್ಟೆ ಹಾಕಿ ನೀರು ಹಾಕಿ ತೊಳಿತಾ ಇದ್ದೆ, ಪೂಜೆ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬೇಡ, ಇದನ್ನು ಬಟ್ಟೆ ಇಟ್ಟು ಸುತ್ತು ತುಂಬ ದಿನ ಬರಬೇಕಿದು, ತುಂಬ ವರ್ಷ ನಿನ್ನ ಹತ್ರ ಇರಬೇಕು, ಇದನ್ನು ತೊಳಿಬೇಡ, ಹಾಗೇ ಇಟ್ಕೋ, ಆಮೇಲೆ ಇದು ಬಟ್ಟೆ ಸುತ್ತಿ ಇದಕ್ಕೆ ಕವರ್ ಮಾಡಿ ಇಡು.
ಹ್ಞೂ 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 ಹ್ಞೂ.
ಮೇಲ್ಗಡೆ ಮಾತ್ರ ನಾನು ಕಿತ್ತುವಾಗ ನಾನು ಸುಮ್ಮನೆ ಕೈ ಇಟ್ಕೊಂಡಿದ್ದೆ, ಅದು ನಾಗ ತಲೆ 5 ತಲೆ ಬಂದಂಗೆ ಬಂದ್ಬಿಡ್ತು ಮೇಲ್ಗಡೆ.
ಹಾಂ ಹಾಂ ಹಾಂ, ಹೌದು.
ಇದು ಬಾಲ 3 ಬಂದಂಗೆ ಬಂತು.
ಓಕೆ.
ಸರಿ ಆಯಿತು ಅಂತ ನನಗೂ ಅವಾಗ ಏನು ಅನಿಸ್ಲಿಲ್ಲ, ಸುಮ್ಮನೆ ಕಿತ್ಕೊಂಬಂದಿದ್ದು ಇಟ್ಟಿದ್ದೆ ಅಷ್ಟೇ.
ಹ್ಞೂ ಹ್ಞೂ.
ಆಮೇಲೆ ನೋಡಿದಾಗ ಇದು ಅನ್ನಿಸ್ತು.
ಸರಿ ಅಂತ ಇವಾಗ ದೇವಸ್ಥಾನ ಆದಮೇಲೆ ದೇವಸ್ಥಾನ ಬರೋ ಜನಗಳಿಗೆ ಇದು ಉಪಯೋಗಿಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನಂಗೆ ಅರ್ಥ ಆಗ್ತಿದೆ ಅದ್ರದ್ದೆಲ್ಲ.
ಸೊ ಇದರಿಂದ ಶಕ್ತಿ ನಿಮಗೆ ಅಲ್ಲಿ ಏನೋ ಒಂದು ಚೇಂಜಸ್ ಆಗ್ತದೆ, ಇದನ್ನು ತಲೆ ಮೇಲೆ ಇಟ್ಟಾಗ ಅಲ್ಲಿ ಏನೋ ಒಂದು ಅವ್ರ ಒಳಗಡೆ ಇರೋದು ಈಚೆ ಬರುತ್ತೆ ಅನ್ನೋದು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಹೌದು,
ಸೊ ಇದರಲ್ಲಿ ಏನೋ ಒಂದು ಶಕ್ತಿ ತಾಯಿದೇ ಐತೆ.
ಇದೆ ಇದೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದು ಆ ಮರ ಇದೆ ಅಲ್ವಾ, ಆ ಮರದಲ್ಲಿ ಇರೋ ಶಕ್ತಿ ಇದು ಫುಲ್ ಇದಕ್ಕೆ ತುಂಬಿಕೊಂಡಿದೆ.
Okay okay.
ಹ್ಞೂ
ಸೊ ಈಗ ಆ ಮರ ಗೊತ್ತಿರೋದ್ರಿಂದ ನೀವು ಆ ಮರನ ಹೇಳಿದ್ರೆ ಬೇರೆಯವರು ಇಲ್ಲಾಂದರೆ ನೀವೇ ಇನ್ನೊಂದು ಸರಿ ಕಿತ್ಕೊಂಬಂದ್ರೂ ಆ ಮರದಲ್ಲಿ ತಿರ್ಗಾ ಆ ಶಕ್ತಿ ಇರುತ್ತಾ, ಇಲ್ಲ ಇದರಲ್ಲಿ ಮಾತ್ರನಾ?
ಉಪಯೋಗಿಸ್ತಾರೆ, ಆ ಶಕ್ತಿ ಇರುತ್ತೆ. ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ ಅದರಲ್ಲಿರೋ ಶಕ್ತಿ ನಾನು ತೊಗೊಂಬಂದಿನಿ ಅನ್ನಿಸ್ತಾ ಇದೆ ನನಗೆ ಯಾಕೋ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಒಂದು ಋಷಿಮುನಿಗಳು ಯಾರೋ ಒಬ್ರು ಇರ್ತಾರೆ, ಅದು ಸುಮಾರು ವರ್ಷ ಅದರಲ್ಲಿ ಬಂದು ಬೇವಿನ ಮರನೂ ಬೆಳೆದಿದೆ, ಬೇರೆ ಒಂದು ಮರನೂ ಬೆಳೆದಿದೆ.
ಎಷ್ಟು ವರ್ಷ ಹಳೆ ಮರ ಅದು? ಹ್ಞೂ ಹ್ಞೂ.
ಮೂರು ಮೂರು ಒಂದೇ ಬೇರಲ್ಲಿ ಹೋಗಿದೆ.
ಓಕೆ, ಜೊತೆಯಲ್ಲಿದೆ.
ಮೇಲ್ಗಡೆ ಮಾತ್ರ ಮೂರು ಮರ ಕಾಣಿಸ್ದಂಗೆ ಕಾಣಿಸ್ತಾ ಇದೆ, ಬೇರು ಮಾತ್ರ ಕೆಳಗಡೆ ಒಂದೇನೆ.
ಹ್ಞೂ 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 ಹ್ಞೂ.
ಅದರ ಹೆಸರು ಹೇಳಲ್ಲ ಅಷ್ಟೇ.
Okay okay.
ಹಾಗಾಗಿ ಅದು ಮೂರು ಮರ ಸೇರಿದ್ದು ಒಂದು ಚಕ್ಕೆ ಇದು.
ಹ್ಞೂ. ಸೊ ಅದನ್ನು ಒಂದ್ಸರಿ ತೋರಿಸಿ ನಮ್ಮ ವೀಕ್ಷಕರಿಗೆ.
ಓಕೆ.
ಸೊ ಇದನ್ನು ತಲೆ ಮೇಲೆ ಇಟ್ಟಾಗ ಅದು ನಿಮ್ಗೆ ಅದರದ್ದು ಚೇಂಜಸ್ ಕಾಣಿಸುತ್ತೆ.
ಹ್ಞೂ
ಓಕೆ. ಸೊ ಇನ್ನೂ ಏನೆಲ್ಲ ವಿಶೇಷವಾದ ವಸ್ತುಗಳು ನಿಮ್ಮಲ್ಲಿದೆ ತೋರಿಸಿ ನಮ್ಮ ವೀಕ್ಷಕರಿಗೆ.
ನಾವು ಗಡಿಗೆ ಮಾಡಿದ್ದೀವಿ, ಆಮೇಲೆ ಕಾಯಿ ಇದೆ.
ಹ್ಞೂ ಹ್ಞೂ ಹ್ಞೂ. ಈಗ ಈ ತ್ರಿಶೂಲದ ಕೆಳಗಡೆ ಏನಾದರೂ ಇದೆಯಾ? ಇದು ಬರೀ ತ್ರಿಶೂಲನಾ?
ತ್ರಿಶೂಲ ಕಡೆಗೆ ಏನೇನು ಹಾಕಿ ಮಾಡಿದ್ವಿ ಅಂತ ಸುಮಾರು ಇದೆ ಸರ್ ಅದರೊಳಗಡೆ.
ಹೌದಾ? ಇಲ್ಲಿ ಪವರ್ ಬರೀ ಸುಮ್ಮನೆ ಉಣಿರೋದಲ್ಲ, ಇಲ್ಲಿ ಒಂದು ಶಕ್ತಿ ಇದೆಯಾ?
ಓ, ಶಕ್ತಿ ಇದೆ, ಶಕ್ತಿ ಕೊಟ್ಟು.
ಯಾಕಂದರೆ ಬಂದವ್ರ ಕೈಯಲ್ಲಿ ಇದನ್ನು ಹಿಡಿಸ್ತಾ ಇದ್ದೀರಾ.
ಹೌದೌದು, ಈಗ ಸುಮಾರು ಆಟ ಆಡಿಸ್ತಾವಲ್ವಾ, ಅದು ನಾವು ಸುಮ್ಮನೆ ತ್ರಿಶೂಲ ಹಿಡ್ಕೊಂಡು ಕುತ್ಕೊಳ್ಳಿ 5 ನಿಮಿಷ ಅಂತ ಹೇಳ್ತೀವಿ.
ಹಾಂ. ಹ್ಞೂ
5 ನಿಮಿಷ ಆ ತ್ರಿಶೂಲ ಹಿಡ್ಕೊಂಡು ಕುಂತ್ರೆ ಆ ಪವರ್ ಅವ್ರಿಗೆ ಅದು ಮೈಯೊಳಗಡೆ ಇರುತ್ತಲ್ವಾ, ಅದು ಎದ್ರುಕೊಂಡು ಹಂಗೆ ನಾವು ಬಂದು ಮತ್ತೆ ಸ್ವಲ್ಪ 2 ನಿಮಿಷ ಮಾಡಿದ ತಕ್ಷಣ ಓಡೋಗ್ಬಿಡ್ತದೆ.
ಹ್ಞೂ ಹ್ಞೂ.
ಅಷ್ಟು ಪವರ್ ಇದಕ್ಕಿದೆ ಸರ್.
ಓಕೆ.
ಇದಕ್ಕೆ ಅಂದರೆ ಅಷ್ಟು ಹಾಕಿ ಮಾಡಿದ್ದಾರೆ.
ಹ್ಞೂ.
ನಾವು ಎಲ್ಲ ಅಭಿಷೇಕ ಎಲ್ಲ ಮಾಡಿ ಏನೇನು ಮಾಡಬೇಕು ಎಲ್ಲ ಹಾಕಿ ಮಾಡಿದ್ದೀವಿ. ಅದು ತಾಯಿ ಶಕ್ತಿ ಏನು ತುಂಬಿದೆ ತುಂಬಿದೆ.
ಓಕೆ.
ಹಾಗಾಗಿ ತ್ರಿಶೂಲ ಇಟ್ಕೊಂಡ್ರೆ ಸಾಕು, ಅದ್ರ ಪವರ್ ಗೊತ್ತಾಗುತ್ತೆ
ಹ್ಞೂ. ಸೊ ಮತ್ತು ಒಳಗಡೆ ಎಲ್ಲ ಯಾವೆಲ್ಲ ವಸ್ತು ಇಟ್ಟಿದ್ದೀರಾ?
ಸರ್. ಇದು ನಾನು ಕಾಯಿ ಆಮೇಲೆ ಗಡಿಗೆ ಮಾಡಿದ್ದೀನಿ.
ಹಾಂ. ಇದು ಏನಕ್ಕೆ ಮೇಡಮ್, ಏನಕ್ಕೆ ಉಪಯೋಗಿಸ್ತಾರೆ?
ಇದು ಮನೆಗೆ ಬಂದ ಬಸ್ಸು, ಮತ್ತು ಫ್ಯಾಕ್ಟ್ರಿಗಳಿಗೆ ಹೇಳ್ತಾರೆ, ಫ್ಯಾಕ್ಟ್ರಿಗೆ ಬಂದ ಬಸ್ಸು, ಮನೆಗೆ ಬಂದ ಬಸ್ಸು, ಮತ್ತು ಚಿಕ್ಕ ಚಿಕ್ಕ ಅಂಗಡಿಗಳು ಇರ್ತವೆ, ಅಂಗಡಿಗಳಿಗೆ ವ್ಯಾಪಾರ ಇಲ್ಲ ಅಂತ ಹೇಳ್ತಾರೆ, ಅವ್ರಿಗೆ ವ್ಯಾಪಾರ ಮಾಡಲಿಕ್ಕೆ ಇದನ್ನೆಲ್ಲ ಮಾಡಿಕೊಡ್ತೀವಿ.
ಹ್ಞೂ. ಮನೆಗಳಿಗೆ ಮಾಡಿಕೊಡ್ತೀರಾ? ಹ್ಞೂ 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 ಹ್ಞೂ
ಮನೆಗೆ ದುಷ್ಟಶಕ್ತಿಗಳು ಇರ್ತವೆ ಅಂತ ಹೇಳ್ತಾರೆ, ಅದಕ್ಕೆಲ್ಲ ನಾವು ಮಾಡಿಕೊಡ್ತೀವಿ.
ಹ್ಞೂ.
ಇವೆಲ್ಲ ಪ್ರತಿಯೊಂದು ಅವ್ರು ಒಂದು ಸರಿ ಕೊಟ್ಟರೆ 5 ವರ್ಷ ಬರುತ್ತೆ ಇದು.
5 ವರ್ಷ.
5 ವರ್ಷ
ಯಾಕಂದರೆ ತೆಂಗಿನಕಾಯಿ ಇದು ಒಳಗಡೆ ಕಾಯಿನಾ ಏನು ಬೇರೆನಾ?
ಕಾಯಿನೇ ಅದು. ಕಾಯ್ದರೂ 5 ವರ್ಷ ಅದು ಬರುತ್ತೆ, ಏನೂ ಆಗೋದಿಲ್ಲ.
ಕುಡಿಕೆನೂ ಇದೆ ಸಪ್ರೇಟ್.
ಹೌದೌದು, ಎಲ್ಲನಿದೆ.
ಹಾಂ ಹಾಂ. ಸೊ ಇದು 5 ವರ್ಷ ಇರುತ್ತೆ.
5 ವರ್ಷ ಗ್ಯಾರಂಟಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ.
5 ವರ್ಷ ಗಂಟ ಯಾವುದೂ ಆಗೋದಿಲ್ಲ.
ಅವ್ರಿಗೆ ಸೇಫ್ಟಿ.
ಆದರೆ ಮತ್ತು ಏನಾದರೂ ಅವ್ರ ಮನೇಲಿ ಯಾರು ತೀರೋಗ್ಬಿಟ್ರೆ, ಅವ್ರ ಮನೇಲಿ ಹೊರ್ಗಡೆ ಯಾರು ತೀರೋದ್ರು ಪರವಾಗಿಲ್ಲ, ಅವ್ರ ಮನೆ ಒಳಗಡೆ ಯಾರು ತೀರೋಗ್ಬಿಟ್ರೆ ಭಿನ್ನ ಆಗುತ್ತೆ.
ಹ್ಞೂ. ಓಕೆ.
ಹಾಂ ಹಾಂ, ಆವಾಗ ಚೇಂಜ್ ಮಾಡ್ಕೋಬೇಕು.
ಅವಾಗ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾವು ಹೇಳ್ಬಿಟ್ಟೆ ಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಮನೇಲಿ ಯಾರು ತೀರೋದ್ರೆ ಮಾತ್ರ ಭಿನ್ನ ಆಗುತ್ತೆ, ಯಾರು ವಯಸ್ಸಿಗೆ ಬಂದರೆ ಅವಾಗ ಭಿನ್ನ ಆಗುತ್ತೆ, ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಸೊ ಇದು ಬರೀ ವ್ಯಾಪಾರ ಬಿಸ್ನೆಸ್ಗೋಸ್ಕರ.
ಆ ಬಿಸ್ನೆಸ್ಗೋಸ್ಕರ ಮನೆ ಬಂದೋಬಸ್ಸು, ಮತ್ತು ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಬಂದೋಬಸ್ಸು ಕೇಳ್ತಿರ್ತಾರೆ ಬಂದು.
ಹ್ಞೂ
ನಾವು ಚಿಕ್ಕದು ಪಾನಿಪುರಿ ಅಂಗಡಿ ಮಾಡ್ತಾಯಿದ್ದೀವಿ, ಚಿಕ್ಕದಾಗಿ ಜ್ಯೂಸ್ ಅಂಗಡಿ ಮಾಡ್ತಾಯಿದ್ದೀವಿ, ಅಂಥದಕ್ಕೆಲ್ಲ ಸ್ವಲ್ಪ ನಮ್ಗೆ ಬಂದೋಬಸ್ತ್ ಮಾಡಿಕೊಡಿ, ಮುಂಚೆ ನಡೀತಾ ಇದ್ದಿದ್ದು ಈಗ ನಡೀತಾ ಇಲ್ಲ, ನಿಂತೋಗಿದೆ ಅಂತ ಹೇಳ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಅಂಥದಕ್ಕೆಲ್ಲ ನಾವು ಇದನ್ನೆಲ್ಲ ಕೊಟ್ಟು ಮನೆ ಅಲ್ಲೆಲ್ಲ ಬಂದೋಬಸ್ತ್ ಮಾಡಿ ಕಳಿಸ್ತೀವಿ.
ಹ್ಞೂ ಸೊ ಮಾಡಿಕೊಡ್ತೀರ.
ಓಕೆ, ಮಾಡಿಕೊಡ್ತೀವಿ.
ಆಮೇಲೆ ಈಗ ಇಲ್ಲಿ ಮುಂದೆಗಡೆ ಐದು ಏನು ಯಾರು ಇದು, ಯಾರು ಇವರು, ಇದ್ರ ಬಗ್ಗೆ ತಿಳಿಸಿ.
ಇದು ಫಸ್ಟು ದೊಡ್ಡದಾಗಿರೋದು ಚಾಮುಂಡೇಶ್ವರಿ, ಮುಂದ್ಗಡೆ ಇರೋದು ಹೌದು.
ಮುಂದೆ ಇರೋದು ಅಮ್ಮವರು, ಮೂಲ ದೇವರು. ಹ್ಞೂ ಹ್ಞೂ
ಆಮೇಲೆ ಆ ಕಡೆ ಇರೋದು ಶಿವ, ಈ ಕಡೆ ಇರೋದು ವೆಂಕಟೇಶ್ವರ, ಆ ಕಡೆ ಇರೋದು ಲಕ್ಷ್ಮಿ, ಈ ಕಡೆ ಇರೋದು ಗಣೇಶ,
ಹ್ಞೂ ಓಕೆ. ಹ್ಞೂ ಓಕೆ. ಮಧ್ಯದಲ್ಲಿ ಚಾಮುಂಡೇಶ್ವರಿ ಅವ್ರದ್ದೇ.
ಆ ಮಧ್ಯದಲ್ಲಿ ಚಾಮುಂಡೇಶ್ವರಿ ಅವರೇ ಇರೋದು.
ಹಾಂ ಹಾಂ.
ಅವ್ರದ್ದೇ ಇರೋದು. ನಾವು ಫಸ್ಟು ಇದು ಅಮ್ಮ ನಾವು ಸಿಕ್ಕಿದ್ದಕ್ಕೆ ಮುಂಚೆ, ಸಿಗೋಕ್ಕೆ ಮುಂಚೆನೇ ಇದಿಟ್ಟಿದ್ದು ನಾವು.
ಹ್ಞೂ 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 ಹ್ಞೂ
ಆವಾಗ ದೇವಸ್ಥಾನ ಅಂತ ಹೇಳಿದ್ರಲ್ವಾ, ಅದಕ್ಕೂ ಸಿಗೋಕ್ಕೆ ಮುಂಚೆ ಇದಿಟ್ಟು ಪೂಜೆ ಮಾಡಿದ್ವು. ಆಮೇಲೆ ತೋಡ್ಲಿಕ್ಕೆ ಶುರು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ತೋಡ್ಲಿಕ್ಕೆ ಶುರು ಮಾಡಿದಾಗ ಇದು ಇವರು ಸಿಕ್ಕಿದ್ದು, ಮೇನ್ ಸಿಕ್ಕಿದ್ದು.
ಮೇಯ್ನ್. ಹ್ಞೂ ಹ್ಞೂ ಓಕೆ. ಸೊ ಮೂಲ ದೈವ ತುಂಬ ದೊಡ್ಡದೇ ಇದೆ.
ಹೌದು ಹೌದು ಹೌದು, ಅದು ತುಂಬ ದೊಡ್ಡದಾಗಿ ಸಿಕ್ಕಿದಿಲ್ವಾ ಅವರು.
ಹ್ಞೂ
ಅದ್ರ ಪವರ್ ತುಂಬ ಇದೆ ಸರ್, ಹೇಳೋಷ್ಟು ಅಷ್ಟು ಸಾಕಾಗಲ್ಲ, ಅಷ್ಟಿದೆ.
ಹ್ಞೂ ಓಕೆ. ಈಗ ತಾಯ್ತಾಗಳು ಇವೆಲ್ಲ ಏನಾರ ಮಾಡ್ತೀರಾ ನೀವು?
ನಾವು ದಾರಗಳು ಮಾಡ್ತಿದ್ದೀನಿ, ತಾಯ್ತ ನಾನು ಬೇರೆ ವಿಷಯಗಳು ಮಾಡ್ತೀನಿ.
ಹ್ಞೂ ಹ್ಞೂ ಹೌದು. ಈಗ ದಾರ ಬಂದು ಆ ತಾಯ್ತ ಏನಿರಲ್ಲ, ಬರೀ ದಾರ ಕಟ್ತಾ ಇದ್ರಿ.
ದಾರ ಮಾತ್ರ ನಾನು ಹಾಕೋದು.
ಸೊ ಈ ದಾರದಲ್ಲಿ ಏನು ಯಾವ ಥರದ್ದು ವಿಶೇಷವಾದ್ದು ಇದೆ?
ದಾರದಲ್ಲಿ ಮಂತ್ರಿಸಿ ನಾನು ಗಂಟು ಹಾಕ್ತೀನಿ ಸರ್. ಆ ಮಂತ್ರಿಸಿ ಗಂಟು ಹಾಕ್ತೀನಲ್ವಾ, ಆದರೆ ಪವರ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಅಕ್ಷತೆ ಕೊಡ್ತೀನಿ ಎಲ್ಲರಿಗೂ, ಅಕ್ಷತೆ ದಾರ ಎಲ್ಲ ಕೊಡ್ತೀನಿ. ಮತ್ತು ಬೇಕಾದ್ರಿಗೆ ಬೇರೆ ಥರ ನಾವು ಬಂದೋಬಸ್ತ್ ಮಾಡಿ ತಾಯ್ತ ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನ ಎಲ್ಲರಿಗೆ ತೋರಿಸಲ್ಲ,
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಬರೆದ್ಬಿಟ್ಟು ಎಲ್ಲ ಹಾಕಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಅದು ಬೇರೆ ಬೇರೆ ವಿಷಯಗಳಿಗೆ ಕೊಡ್ತೀವಿ.
ಓಕೆ. ಬರೀ ದಾರ ಕಟ್ಕೊಂಡು ಹೋದರೆ ಅವರು ಆ ದಾರ ಇರೋವರೆಗೂ ಅವ್ರಿಗೆ ಒಂದು ರಕ್ಷಣೆನಾ?
ಹೌದೌದು, ನಾವು ಇಷ್ಟು ದಿನ ಅಂತ ಹೇಳಿರ್ತೀವಿ,
ನೀವು ಅದರಲ್ಲಿ ಮಂತ್ರಶಕ್ತಿ ಮಾತ್ರ ತುಂಬಿರ್ತೀರ, ಇನ್ನೇನಿರಲ್ಲ. ನೋಡೋರ ಕಣ್ಣಿಗೆ ಬರೀ ದಾರ ಅಷ್ಟೇ.
ಏನೇನಿರಲ್ಲ, ಬರೇ ದಾರ, ಬರೀ ಮಂತ್ರಶಕ್ತಿ.
ಹ್ಞೂ
ಆ ಮಂತ್ರ ಹೇಳ್ಕೊಡ್ತೀವಲ್ಲ, ಅದೇ ಪವರು.
ಅದೇನೆ.
ಅದೇ ನಾವು ಎಷ್ಟು ದಿನ ಇರ್ತೋ ಅಷ್ಟು ದಿನವೂ ಹಾಕ್ತಾರೆ, ಪ್ರತಿಯೊಬ್ಬರಿಗೂ ಹಾಕ್ತೀನಿ.
ಹ್ಞೂ
ಅದನ್ನು ಅದ್ರ ಶಕ್ತಿ ಭಾಳ ಇದೆ ಸರ್. ನಾವು ಮಂತ್ರ ಮಾಡ್ತೀವಲ್ವ, ಅದು ಪವರ್ ಅದಕ್ಕೆ ಬರುತ್ತೆ.
ಹೌದಾ? ಹಾಂ ಹಾಂ. ಓಕೆ.
ಬರೀ ದಾರ ಮಾತ್ರ, ಎಲ್ಲರಿಗೂ ದಾರ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಅವರು ದಾರ ತಗೊಂಡು ಅಂದರೆ ಕೈಯಲ್ಲೋ ಕತ್ತಲ್ಲೋ ಇದ್ದರೆ ಅವ್ರಿಗೆ ನೆಗೆಟಿವ್ಗಳಿಂದ ರಕ್ಷಣೆನಾ?
ರಕ್ಷಣೆ ರಕ್ಷಣೆ.
ಮೈಗೆ ಸೇರೋದಿಲ್ಲ ಅವು ಅಂತ.
ಇವಾಗ ನಾವು ಗಾಳಿಗೆ ಓಡಿಸಿದೆ ಅಂತ ತಿಳ್ಕೊಳ್ಳಿ, ತಿರುಗಿ ಮತ್ತೆ ಬಂದು ಅದು ಒಂದೊಂದು ಬರ್ತವೆ, ನಾಗ ಎಲ್ಲ ತಿರುಗಿ ಬರ್ತವೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾಗ ತಿರುಗಿ ಬರಬಾರ್ದು ಅಂಥೇಳಿ ನಾವು ದಾರಗಳು ಹಾಕ್ತೀವಿ.
ಹ್ಞೂ ಹ್ಞೂ
ಅದನ್ನು ಮಾಡಿದಾಗ ಅದಕ್ಕೆ ರಕ್ಷಣೆ ಇರುತ್ತೆ, ಏನಕ್ಕೆ ಇರಲಿ ಅಂತ ಮತ್ತು ಏನೋ ಆಗ್ಬಾರ್ದು ಅಂತಲೇ ಹಾಕಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ತಿರುಗಿ 11 ದಿವಸ ಬಂದು ಬರ್ತಾರಲ್ವ, ಆವಾಗ ಮತ್ತೊಂದು ಸರಿ ಚೆಕ್ ಮಾಡಿಬಿಟ್ಟು ಮತ್ತೆ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಹ್ಞೂ ಓಕೆ ಓಕೆ. ಈಗ ಡೈರೆಕ್ಟು ಸೊ ಅಮ್ಮ ಮುಂದೆನೇ ಇಲ್ಲಿ ತಡೆ ಹೊಡೆಸ್ತೀರಾ?
ಹೌದು ಸರ್.
ಈಗ ತುಂಬ ಜನ ಇಲ್ಲೇ ಬಂದು ತಡೆ ಹೊಡಿತಾರೆ, ಅಂದರೆ ಇಲ್ಲೇ ತಡೆ ಹೊಡೆಸಿದ್ದು ನೀವು ನಿಂಬೆಹಣ್ಣೆಲ್ಲ ಕಟ್ ಮಾಡಿರೋದು, ಕಾಯಿ ಹೊಡೆದಿರೋದು ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಡೈರೆಕ್ಟ್ ಅವ್ರ ಮುಂದೆನೇ ಹೊಡೆಯೋದು ಯಾಕೆ? ಏನಾದರೂ ಅವ್ರು ಹೇಳಿದ್ರಾ ಯಾಕೆ?
ಹೌದೌದು, ಅವ್ರ ಮುಂದೆನೇ ಕುಂತು ಹೊಡಿಬೇಕಂತ ಹೇಳಿದ್ದು, ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ಯಾಕಂದರೆ ಅವ್ರಿಗೆ ಇಳಿಸುವಾಗಲೇ ಗೊತ್ತಾಗ್ಬಿಡುತ್ತೆ, ನನ್ನ ಮೈ ಈ ಥರ ಭಾರ ಇತ್ತು, ಈ ಕಾಯಿ ತೆಂಗಿನಕಾಯಿ ಅದು ಒಡೆದ ತಕ್ಷಣ ನಂದು ಭಾರ ಎಲ್ಲ ಕಡಿಮೆ ಆಯಿತು, ಮೈಯೆಲ್ಲ ಫ್ರೀ ಆಗೋಯ್ತು, ಒಂಥರ ಎನರ್ಜಿ ಬಂತು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಂಗಾಗಿ ಇದು ಮುಂದೆನೇ ಅಮ್ಮನ ಕಾಣಿಸೋ ಥರನೇ ಹೊಡೆದ್ರೆ ಅಮ್ಮ ಸ್ವಲ್ಪ ಏನಾರು ಇದ್ರೂ ಎಲ್ಲ ಓಡಿಸ್ಬಿಡುತ್ತೆ ಅಂತ ಅಮ್ಮನ ಮುಂದೆನೇ ಮಾಡೋದು, ಸಪೋರ್ಟ್ ಮಾಡ್ತಾರೆ.
ಅವ್ರು ಸಪೋರ್ಟ್ ಮಾಡ್ತಾರಂತ. ಈಗ ರೋಡಲ್ಲಿ ಬಂದು ತೆಗೆದು ಬಿಡ್ತೀರಾ ಇಲ್ಲ ಯಾರಿಗಾನ ಹೋಗೋರಿಗೆ ಇದು ಬೇರೆಯವ್ರು ಈಗ ಇದ್ರಲ್ಲಿ ತಡೆ ತೆಗ್ದಿರ್ತೀರ, ಈ ದಾರಿಯಲ್ಲಿ ಗೊತ್ತಿಲ್ದಿರ ನಾವು ಓಡಾಡ್ತೀವಿ ಅಂತ ಯಾರಿಗಾದರೂ ಅನಿಸುತ್ತಲ್ವ?
ಇಲ್ಲ, ನಾವು ಹೋಗ್ಬೇಕಾದ್ರೆ ಈಗೆಲ್ಲ ತೆಗೆದು ಗೂಡಿಸ್ಬಿಟ್ಟು. ಹಾಂ,
ಈಗ ಯಾರಿಗೋ ತಡೆ ಹೊಡೆದಿರೋದು ಇಲ್ಲ ಏನೋ ತೆಗ್ದಿರ್ತಾರೆ, ಇದನ್ನ ನಾವು ತುಳಿತೀವಲ್ಲ ನಮಗೇನಾದರೂ ತೊಂದರೆ ಆಗುತ್ತಾ ಅಂತ ಯಾರಿಗಾದರೂ ಮನ್ಸಿಗೆ ಅನಿಸಿದ್ರೆ, ಸೊ ಇದು ಅವ್ರಿಗೇನೋ ಡಿಸ್ಟರ್ಬ್ ಇರುತ್ತಾ ಇಲ್ಲ ಇದ್ರದ್ದು ಏನು ಶಕ್ತಿ ಇರಲ್ವಾ?
ಇಲ್ಲ ಇಲ್ಲ ಸರ್, ಅದ್ರಲ್ಲಿ ಮುಗಿದೋಯ್ತು. ಅಮ್ಮನ ಮುಂದೆ ಅದಕ್ಕೇ ಹೊಡೆಯೋದು ನಾವು. ಅಮ್ಮ ಅದೆಲ್ಲಿ ಓಡಿಸ್ಬೇಕೋ ಓಡಿಸ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹಾಂ
ಅದನ್ನು ಏನು ಯಾರು ಎಷ್ಟು ತುಳಿತಾರೆ, ಎಷ್ಟು ಗಾಡಿ ಹೋಗ್ತವೆ, ಹುಡುಗರು ತೊಳೆ ಹೋಗ್ತಾರೆ, ಜನಗಳು ಹೋಗ್ತಾರೆ, ಇದುವರೆಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ, ಎಲ್ಲರಿಗೂ ಇದಾಗಿದೆ.
ಹ್ಞೂ ಬಟ್ ಅದ್ರದ್ದು ನೋಡೋಕ್ಕಷ್ಟೇ ಹಂಗೆ ಅನಿಸ್ಬೋದು, ಬಟ್ ಏನು ಎಫೆಕ್ಟ್ ಆಗಲ್ಲ.
ನೋಡೋಕ್ಕಷ್ಟೇ ನಾವು ತೆಗೆದುಬಿಡ್ತೀವಿ, ಏನಾಗಲ್ಲ.
ಓಕೆ ಓಕೆ. ಸೊ ಇದು ಕ್ಲೀನ್ ಮಾಡಿ ನೆಕ್ಸ್ಟು ರೆಗ್ಯುಲರಾಗಿ ಇದು ಇದೇ ಜಾಗನ ನೀವು ಕಂಟಿನ್ಯೂ ಮಾಡ್ಕೋತೀರಾ?
ಹೌದೌದು, ಇದೇ ಜಾಗ ಕಂಟಿನ್ಯೂ ಮಾಡ್ತೀವಿ. ಮುಂದೆನೂ ದೇವಸ್ಥಾನ ಆದ್ರೂ ಇದೇ ಜಾಗದಲ್ಲಿ ಕುಂತ್ಬಿಟ್ಟೆ ನಾವು ಮಾಡೋದು.
ಸೊ ಇದು ಹಾಂ, ಸೊ ಇದು ತಡೆ ಹೊಡೆಯೋ ಜಾಗ.
ಹೌದೌದು.
ಸೊ ಓಕೆ, ಈಗ ದೇವಸ್ಥಾನ ಬಂದು ಈಗ ಜಸ್ಟು ಒಂದು ಮೋಲ್ಡ್ ಹಾಕಿದ್ದೀರಾ, ಮತ್ತು ಇನ್ನೂ ತುಂಬ ಕೆಲಸಗಳು ಈಗ ಜಸ್ಟು ಕಾಣಿಸ್ತಾ ಇದೆ, ಕೆಲಸ ನಡೀತಾ ಇದೆ.
ಹ್ಞೂ,
ಮತ್ತು ಇನ್ನೂ ಏನೆಲ್ಲ ಒಂದಷ್ಟು ಕೆಲಸಗಳನ್ನ ಈಗ ಇಮ್ಮಿಡಿಯೇಟ್ ಮಾಡ್ತಾ ಇದ್ದೀರಾ ಮೇಡಮ್?
ಇವಾಗ ಗೋಡೆ ಕಟ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಮತ್ತು ಇವಾಗ ಮುಂದೆ ಒಂದೊಂದೇ ಇವಾಗ ಮೇಲ್ಗಡೆ ಎಲ್ಲ ಆ ಕಡೆ ಮೋಡ ಹಾಕ್ಬೇಕಂತ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಮತ್ತು ಮೇಲ್ಗಡೆ ಒಂದು ದೇವಸ್ಥಾನ ಆಗಬೇಕಿದೆ.
ಹ್ಞೂ
ಅದಕ್ಕೆ ಇಲ್ಲಿ ಮೆಟ್ಲು ಬಿಟ್ಟಿದ್ದೀವಿ. ಮೇಲೆ ಶಿವನ ಟೆಂಪಲ್ ಬರುತ್ತೆ. ಅಮ್ಮನೇ ಹೇಳಿದ್ದು.
ಮೇಲೆಗಡೆನಾ?
ಹೌದು, ಅಮ್ಮನೇ ಹೇಳಿದ್ದು.
ಹಾಂ ಹಾಂ. ಅಂದರೆ ಇದು ಫಸ್ಟ್ ಫ್ಲೋರ್ ಒಂದು, ಸೆಕೆಂಡ್ ಈ ಕೆಳಗಡೆ ಇದು ಮೂಲ, ಇದ್ರ ಮೇಲೆ ಇನ್ನೊಂದು ದೈವ.
ಹ್ಞೂ, ಹೌದೌದು.
ಓಕೆ.
ಅದ ಮೇಲೆ ಒಂದು ಮೇಲೆ ಬರುತ್ತಲ್ವ ಶಿವನ ಟೆಂಪಲ್ ಬರುತ್ತೆ.
ಹಾಂ ಹಾಂ
ಅದಕ್ಕೆ ಈ ಮೆಟ್ಲು ಹತ್ತೋದು, ಆ ಮೆಟ್ಲು ಇಳಿಯೋದು ಮಾಡುತ್ತೆ ಅಮ್ಮ ಹೇಳಿದ್ದು.
ಓಕೆ, ಅವ್ರು ತಿಳಿಸಿರೋದು ಇದನ್ನು. ಹ್ಞೂ
ಹಾಗಾಗಿ ಮೇಲೆ ಶಿವನ ಟೆಂಪಲ್ ಬರಬೇಕಂತ ಇದೆಲ್ಲ ಫುಲ್ ಆದಮೇಲೆ ಮೇಲೆ ಮಾಡಬೇಕಂತ ಇದ್ದೀವಿ ಸರ್.
ಹ್ಞೂ ಹ್ಞೂ
ಇವಾಗ ಮಾಡ್ತಾಯಿದ್ದೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಆ ತಾಯಿ ಎಷ್ಟು ನಮಗೆ ಅನುಗ್ರಹ ಕೊಟ್ಟಿದ್ದಾರೋ ಅಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಓಕೆ.
ನೋಡ್ಬೇಕು ಮುಂದೆ ಎಷ್ಟಾಗುತ್ತಂತ ನೋಡ್ಬೇಕು ಸರ್.
ಹ್ಞೂ ಓಕೆ, ನಡೀಲಿ. ದೇವಸ್ಥಾನ ಇನ್ನೂ ಕಂಪ್ಲೀಟ್ ಆದಮೇಲೆ ಅವಾಗ ಅವಾಗ ನಾವು ಬಂದಾಗ ಎಷ್ಟು ಕೆಲಸ ನಡೆದೈತೆ ನಮ್ಮ ವೀಕ್ಷಕರ ಮುಂದೆ ತೋರಿಸ್ತಾ ಹೋಗ್ತೀವಿ.
ಓಕೆ, ನಮಸ್ಕಾರ.
ಓಕೆ, ನಮಸ್ಕಾರ ಮೇಡಮ್.